ನಮಸ್ಕಾರ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷಾ ಸಿದ್ಧತೆಗಾಗಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಅಭ್ಯಾಸ ಪ್ರಶ್ನೆ ಪತ್ರಿಕೆ ಎರಡನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪರೀಕ್ಷಾ ಸಿದ್ಧತೆಗಾಗಿ ಸಿದ್ಧಪಡಿಸಿರುವಂತಹ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳಿಲ್ಲಿರುವಂಥದ್ದು. ಮೊದಲನೇ ಪ್ರಶ್ನೆ, ಸರಾಯಿ ಘಾಟ್ನ ಕದನವು ಮೊಘಲರು ಮತ್ತು ಇವರ ನಡುವೆ ನಡೆಯಿತು. ಮರಾಠರು, ಅಹೋಮರು, ಕಾರ್ಕೋಟರು, ರಜಪೂತರು. ಎರಡನೇ ಪ್ರಶ್ನೆ, ಕಿತಾಬ್ ಎ ನವರಸ್ ಗ್ರಂಥವನ್ನು ಬರೆದವರು? ಎ ಮೊಹಮ್ಮದ್ ಗವಾನ್, ಬಿ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಸಿ ಫಿರೋಜ್ ಶಾ, ಡಿ ಒಂದನೇ ಮೊಹಮ್ಮದ್ ಶಾ. ಮೂರನೇ ಪ್ರಶ್ನೆ, ಭಾರತ ಸೇನಾಪಡೆಗಳ ಮಹಾದಂಡನಾಯಕರು? ಎ ಪ್ರಧಾನಮಂತ್ರಿಗಳು, ಬಿ ಲೋಕಸಭಾಧ್ಯಕ್ಷರು, ಸಿ ಉಪರಾಷ್ಟ್ರಪತಿ, ಡಿ ಭಾರತದ ರಾಷ್ಟ್ರಪತಿ. ಇನ್ನು ನಾಲ್ಕನೇ ಪ್ರಶ್ನೆ, ಕೇರಳದ ನಾಯರ್ಗಳಲ್ಲಿ ಕಂಡುಬರುವ ಕುಟುಂಬ? ಎ ಪಿತೃಪ್ರಧಾನ ಕುಟುಂಬ, ಬಿ ಮಾತೃಪ್ರಧಾನ ಕುಟುಂಬ, ಸಿ ಏಕಪತ್ನಿತ್ವ ಕುಟುಂಬ, ಡಿ ಬಹುಪತ್ನಿತ್ವ ಕುಟುಂಬ. ಇನ್ನು ಐದನೇ ಪ್ರಶ್ನೆ, ಈಶಾನ್ಯದ ವಲಯದ ಆದಿವಾಸಿಗಳಿಗೆ ಉದಾಹರಣೆ? ಎ ಬಿಲ್ಲರು, ಬಿ ಗೊಂಡರು, ಸಿ ಖಾಸಿ, ಡಿ ಕೋಟ. ಇನ್ನು ಆರನೇ ಪ್ರಶ್ನೆ, ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ನಿರ್ಮಾಣವಾದ ಮಣ್ಣು? ಎ ಕೆಂಪು ಮಣ್ಣು, ಬಿ ಕಪ್ಪು ಮಣ್ಣು, ಸಿ ಲ್ಯಾಟ್ರೇಟ್ ಮಣ್ಣು, ಡಿ ಮೆಕ್ಕಲು ಮಣ್ಣು. ಏಳನೇ ಪ್ರಶ್ನೆ, ಕೆಲವು ಕೆಲಸಗಾರರ ಸೀಮಾಂತ ಉತ್ಪಾದನೆಯು ಶೂನ್ಯವಾಗಿರುವ ನಿರುದ್ಯೋಗದ ವಿಧ? ಎ ಐಚ್ಛಿಕ ನಿರುದ್ಯೋಗ, ಬಿ ಋತುಕಾಲಿಕ ನಿರುದ್ಯೋಗ, ಸಿ ರಚನಾತ್ಮಕ ನಿರುದ್ಯೋಗ, ಡಿ ಮರೆಮಾಚಿದ ನಿರುದ್ಯೋಗ. ಇನ್ನು ಎಂಟನೇ ಪ್ರಶ್ನೆ, ಮಾರಾಟವಾಗುವ ಸರಕು ಸೇವೆಗಳ ಬಗ್ಗೆ ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರುವ ವಿವಿಧ ಪರ್ಯಾಯಗಳ ಸಂಯೋಜನೆ? ಎ ಉತ್ಪನ್ನ ಮಿಶ್ರಣ, ಬಿ ಬೆಲೆ ಮಿಶ್ರಣ, ಸಿ ಸ್ಥಳ ಮಿಶ್ರಣ, ಡಿ ಪ್ರವರ್ತನೆ ಮಿಶ್ರಣ. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳು ಇಲ್ಲಿರುವಂಥದ್ದು. ಒಂಬತ್ತನೇ ಪ್ರಶ್ನೆ, ಇಸ್ಲಾಂನ ಪವಿತ್ರ ಗ್ರಂಥ ಯಾವುದು? ಹತ್ತನೇ ಪ್ರಶ್ನೆ, ಜರ್ಮನಿ ಏಕೀಕರಣದ ಪ್ರಧಾನ ಶಿಲ್ಪಿ ಯಾರು? ಹನ್ನೊಂದನೇ ಪ್ರಶ್ನೆ, ಭಾರತೀಯ ಪತ್ರಿಕಾ ಪರಿಷತ್ತು ಸ್ಥಾಪನೆಯ ಉದ್ದೇಶವೇನು? ಹನ್ನೆರಡನೇ ಪ್ರಶ್ನೆ, ಅವಿಭಕ್ತ ಕುಟುಂಬ ಎಂದರೇನು? ಹದಿಮೂರನೇ ಪ್ರಶ್ನೆ, ಬೆಂಗಳೂರನ್ನು ಭಾರತದ ಸಿಲಿಕಾನ್ ಕಣಿವೆ ಎಂದು ಏಕೆ ಕರೆಯುವರು? ಹದಿನಾಲ್ಕನೇ ಪ್ರಶ್ನೆ, ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುವರು ಏಕೆ? ಹದಿನೈದನೇ ಪ್ರಶ್ನೆ, ಸರಳ ಅರ್ಥವ್ಯವಸ್ಥೆಯಲ್ಲಿ ಆದಾಯದ ಮೂಲಗಳು ಯಾವುವು? ಹದಿನಾರನೇ ಪ್ರಶ್ನೆ, ನಿರ್ವಹಣೆ ಎಂದರೇನು? ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಎಂಟು ಪ್ರಶ್ನೆ ಇವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ ಎರಡು ಅಂಕದಂತೆ ಒಟ್ಟು ಹದಿನಾರು ಅಂಕಗಳು ಇಲ್ಲಿರುವಂಥದ್ದು. ಹದಿನೇಳನೇ ಪ್ರಶ್ನೆ, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳನ್ನು ತಿಳಿಸಿ. ಹದಿನೆಂಟನೇ ಪ್ರಶ್ನೆ, ಅಮೆರಿಕಾ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳೇನು? ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ವಾರ್ಷಿಕ ಉಷ್ಣಾಂಶ ಮತ್ತು ಮಳೆಯ ಹಂಚಿಕೆ ಒಂದೇ ರೀತಿಯಾಗಿರುವುದಿಲ್ಲ ಏಕೆ?
ಇಪ್ಪತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ. ಇಪ್ಪತ್ತೊಂದನೇ ಪ್ರಶ್ನೆ, ಕೃಷಿ ಒಂದು ಮುಖ್ಯ ಉದ್ಯೋಗವಾಗಿದ್ದರೂ ಸಹ ಕೃಷಿಕರ ಸ್ಥಿತಿಗತಿ ತೃಪ್ತಿಕರವಾಗಿಲ್ಲ ಏಕೆ? ಇಪ್ಪತ್ತೆರಡನೇ ಪ್ರಶ್ನೆ, ಮಾರುಕಟ್ಟೆಯ ಪ್ರಾಮುಖ್ಯತೆಯನ್ನು ತಿಳಿಸಿ. ಇಪ್ಪತ್ಮೂರನೇ ಪ್ರಶ್ನೆ, ಗ್ರಾಮ ಸಮುದಾಯದ ಲಕ್ಷಣಗಳನ್ನು ತಿಳಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವ ಅಂಶಗಳಾವುವು? ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ಒಂಬತ್ತು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಮೂರು ಅಂಕದಂತೆ ಒಟ್ಟು ಇಪ್ಪತ್ತೇಳು ಅಂಕಗಳು ಇಲ್ಲಿರುವಂಥದ್ದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಶಂಕರಾಚಾರ್ಯರ ತತ್ವಗಳನ್ನು ವಿವರಿಸಿ. ಇಪ್ಪತ್ತಾರನೇ ಪ್ರಶ್ನೆ, ಪುನರುಜ್ಜೀವನ ಚಳವಳಿಯು ವೈಜ್ಞಾನಿಕ ಆಲೋಚನೆಗಳಿಗೆ ಕಾರಣವಾಯಿತು ಹೇಗೆ? ಇಪ್ಪತ್ತೇಳನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಗ್ಲಕ್ ಜಾರಿಗೊಳಿಸಿದ ಆಡಳಿತ ಬದಲಾವಣೆಗಳಾವುವು? ಇಪ್ಪತ್ತೆಂಟನೇ ಪ್ರಶ್ನೆ, ಮಗುವಿನ ಸಾಮಾಜೀಕರಣದಲ್ಲಿ ಸಮೂಹ ಮಾಧ್ಯಮಗಳು ಪ್ರಮುಖ ನಿಯೋಗಿಯಾಗಿ ಕೆಲಸ ಮಾಡುತ್ತೇವೆ, ವಿಶ್ಲೇಷಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಂಸತ್ತಿನ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಮೂವತ್ತನೇ ಪ್ರಶ್ನೆ, ಕರ್ನಾಟಕದ ಆರ್ಥಿಕ ಅಭಿವೃದ್ಧಿಯಲ್ಲಿ ಸಾರಿಗೆಯು ಹೆಚ್ಚು ಅನುಕೂಲಕರವಾಗಿದೆ, ಸಮರ್ಥಿಸಿ. ಮೂವತ್ತೊಂದನೇ ಪ್ರಶ್ನೆ, ಕರ್ನಾಟಕದ ಕೈಗಾರಿಕಾ ವಲಯಗಳನ್ನು ಹೆಸರಿಸಿ. ಮೂವತ್ತೆರಡನೇ ಪ್ರಶ್ನೆ, ಬ್ಯಾಂಕ್ಗಳು ಆರ್ಥಿಕ ಅಭಿವೃದ್ಧಿಯಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತಿವೆ ಹೇಗೆ? ಮೂವತ್ಮೂರನೇ ಪ್ರಶ್ನೆ, ನಿರ್ವಹಣೆಯ ಕಾರ್ಯಗಳ ವಿವಿಧ ಕ್ಷೇತ್ರಗಳಾವುವು? ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂಥದ್ದು. ನಾಲ್ಕು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೆ ನಾಲ್ಕು ಅಂಕದಂತೆ ಒಟ್ಟು ಹದಿನಾರು ಅಂಕಗಳಿಲ್ಲಿರುವಂಥದ್ದು. ಮೂವತ್ನಾಲ್ಕನೇ ಪ್ರಶ್ನೆ, ಶೇರ್ಷಾನ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಮೂವತ್ತೈದನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ವಿಸ್ತರಣೆಯಲ್ಲಿ ಕೃಷ್ಣದೇವರಾಯನ ಪಾತ್ರ ಮಹತ್ತರವಾದುದು ಹೇಗೆ? ಮೂವತ್ತಾರನೇ ಪ್ರಶ್ನೆ, ಭಾರತ ನಾಗರಿಕರ ಮೂಲಭೂತ ಕರ್ತವ್ಯಗಳನ್ನು ತಿಳಿಸಿ. ಮೂವತ್ತೇಳನೇ ಪ್ರಶ್ನೆ, ಕರ್ನಾಟಕದ ಭೂಬಳಕೆಯ ಮಾದರಿಗಳನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಇನ್ನು ಆರನೇ ವಿಭಾಗದಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದು, ಕರ್ನಾಟಕದ ನಕ್ಷೆಯನ್ನು ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ ಅಂತ ಕೇಳಿರುವಂಥದ್ದು. ಒಂದು ಅಂಕ ನಕಾಶೆ ಬರೆಯುವುದಕ್ಕೆ, ಇನ್ನು ಉಳಿದಿರುವಂತಹ ನಾಲ್ಕು ಅಂಕ ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ, ಒಟ್ಟು ಐದು ಅಂಕ ಇರುವಂಥದ್ದು. ಎ ಮಲೆನಾಡು ಪ್ರದೇಶ, ಬಿ ಕಾರವಾರ ಬಂದರು, ಸಿ ಕಾವೇರಿ ನದಿ, ಡಿ ಕೋಲಾರ. ಇವಿಷ್ಟು ಸ್ಥಳಗಳನ್ನ ಕರ್ನಾಟಕ ನಕಾಶೆಯಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಇವೆಲ್ಲವೂ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಇವುಗಳನ್ನೆಲ್ಲ ಒಂದು ಬಾರಿ ಉತ್ತರಿಸಿ ನೀವು ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂಥದ್ದು. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳನ್ನು ಉತ್ತರಿಸಿರುವಂತಹ ವಿಡಿಯೋಗಳ ವಿಡಿಯೋಗಳು ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಸಿದ್ಧಪಡಿಸಿರುವಂಥದ್ದು. ಒಂದು ವೇಳೆ ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ನೀವು ಪರೀಕ್ಷೆಗೆ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.